ಜನ ಏನೇನು ಆಪಾದನೆ ಮಾಡಿದ್ರು ಅದಕ್ಕೆ ಮತದಾರರು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಆಯಿತಾ? ಈ ಮತದಾರರ ಋಣ ಬ್ಯಾಂಕಲ್ಲಿ ಪ್ರತಿ ಸದಸ್ಯಂಗೂ ಮುಟ್ಸೋ ಅಂಥ ವ್ಯವಸ್ಥೆ ಅವ್ರು ಮಾಡಬೇಕಾಗಿದೆ. ಈಗ ಅಷ್ಟೇ ಬಾಕಿ ಇದೆ. ಜನ ಅಭೂತಪೂರ್ವಕವಾಗಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನನ್ನ ಇಚ್ಛೆ ಇಸ್ ಈ ನನ್ನ ಒಂದು ಚುನಾವಣೆ ಹಿಸ್ಟ್ರಿನಲ್ಲಿ ಈ ಥರ ಅಭೂತಪೂರ್ವಕವಾದಂಥ ಗೆಲುವು ಕೊಟ್ಟಿರೋದು ನನ್ನ ಇತಿಹಾಸದಲ್ಲೇ ನೋಡಿಲ್ಲ. ಒಂಬತ್ತಕ್ಕೊಂಬತ್ತು ಕೊಟ್ಟಿದ್ದಾರೆ. ಆ ಜನದ್ದು ಋಣ ಹೆಂಗೆ ತೀರಿಸ್ಬೇಕು ಅಂದರೆ ಬ್ಯಾಂಕ್ನ ಉನ್ನತ ಸ್ಥಾನಕ್ಕೆ ತೊಗೊಂಡೋಗ್ಬೇಕು. ಬ್ಯಾಂಕಲ್ಲಿ ಏನೆಲ್ಲ ಆಪಾದನೆ ಮಾಡ್ತಾ ಇದ್ರಲ್ಲ ಮಧ್ಯಾಹ್ನ, ಅವ್ರಿಗೆಲ್ಲರಿಗೂ ಏನೇನು ಕೊಡಬೇಕೋ ಭಗವಂತ ಅದೇ ಉತ್ತರ ಕೊಟ್ಟಿದ್ದಾನೆ, ಮತದಾರರು ಕೊಟ್ಟಿದ್ದಾರೆ. ಬ್ಯಾಂಕು ತುಂಬ ಸದೃಢವಾಗಿದೆ.
ಮೈಸೂರಿನ ಎಲ್ಲ ನನ್ನ ಮತದಾರರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೀನಿ. Thank you very much all. ಮತ್ತೆ ನಮ್ಮ ಟೀಮ್ ಪರಿವರ್ತನಾ ತಂಡದವ್ರಿಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈ ಟೀಮಲ್ಲಿ ನಮ್ಮ ಟೀಮ್ ತಂಡ ಟೀಮ್ ಪರಿವರ್ತನಾ ತಂಡ ಜೊತೆ ಎಷ್ಟೋ ಜನ ಶ್ರಮಿಸಿದ್ದಾರೆ. ಅವ್ರಿಗೆಲ್ಲ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಅಣ್ಣ ರುಕೋ ಹೇಳಿ ಸರ್. ಸರ್, ಇದು team effort sir. Sir, first time team one ಮಾಡಿದಾಗ ಏಳು ಹೊಡೆದ್ವಿ, ನೆಕ್ಸ್ಟ್ ಟೀಮ್ ಟೂ ಮಾಡಿದಾಗ ಎಂಟು ಹೊಡೆದ್ವಿ. ಈ ಸಲ ಕ್ಲೀನ್ ಸ್ವೀಪ್ ಒಂಬತ್ತಕ್ಕೆ ಒಂಬತ್ತು. Is the power of team Parivartan sir. ಏಳು ಎಂಟು ಒಂಬತ್ತು, ಫಸ್ಟ್ ಟೈಮ್ ಏಳು, ಸೆಕೆಂಡ್ ಟೈಮ್ ಎಂಟು, ಈ ಸಲ ಕ್ಲೀನ್ ಸ್ವೀಪ್ ಒಂಬತ್ತಕ್ಕೊಂಬತ್ತು. The power of team Parivartan. ಇದು ಒಳ್ಳೆ ಕೆಲಸ ಮಾಡಿದಕ್ಕೆ ರಿಸಲ್ಟ್ ಸರ್. ಇದು ಜನ ಸುಮ್ನೆ ಹಾಕಲ್ಲ sir. Less last ten years ಮಾಡಿದ್ದು ರಿಸಲ್ಟ್ ಫ್ರೂಟು ಈಗ ನಾವು ತಿಂತಾ ಇದೀವಿ ಸರ್. ಮುಂದೆ ಅದಕ್ಕಿಂತ ಅದಕ್ಕಿಂತ ಉತ್ತಮವಾಗಿ ಮಾಡ್ತೀವಿ. ಏನೇನ್ ಚಿಕ್ಕ ಚಿಕ್ಕ ಮಿಸ್ಟೇಕ್ ಇತ್ತು ಅದನ್ನು ಕರೆಕ್ಷನ್ ಮಾಡ್ಕೊಂತೀವಿ ಸರ್. ಜನದ ಹತ್ರ, ಜನರಿಗಾಗಿ ಜನದ ಹತ್ರ ಹೋಗ್ತೀವಿ ಸರ್.
ಈ ಗೆಲುವು ನಮ್ಮ ಕಾರ್ಯಕರ್ತರಿಗೆ ಸೇರಿದ್ದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆಯಾದ ಎಂ ಎಸ್ ಎನ್ ಅವರಿಗೆ ಸೇರಿದ್ದು. ಅವರ ಒಂದು ಬ್ರ್ಯಾಂಡ್ ಅಲ್ಲಿ ನಾನ್ ಗೆದ್ಕೊಂಬಂದಿನಿ ಅಷ್ಟೇ. ಇದು ಮತದಾರರು ನಮ್ಮ ಮೇಲೆ ಇಟ್ಟಿರುವಂತ ಪ್ರೀತಿಗೆ ಇದು ದ್ಯೋತಕ ಅಷ್ಟೇ, ನಮ್ದು ಬೇರೆ ಏನೂ ಇಲ್ಲ. ಮತದಾರರ ನಮ್ಮ ಆರ್ಯವೈಶ್ಯ ಬಂಧುಗಳು ನಮ್ಮ ಎಂ ಎಸ್ ಎನ್ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಇಲ್ಲಿ ಕಾಣ್ತಾ ಇದೆ. ನನಗೆ ಅದೇ ಸಾಕಷ್ಟು ಖುಷಿ ಆಗಿದೆ.
ಸ್ಟಾರ್ಟಾ? ಬಂಧುಗಳೇ, ಈ ದಿನ ಕನಿಕಾ ಪರಮೇಶ್ವರಿ ಬ್ಯಾಂಕಿನ ಚುನಾವಣೆ ತೊಂಬತ್ನಾಲ್ಕು ವರ್ಷ ಪೂರೈಸಿರ್ತಕ್ಕಂಥ ಈ ಒಂದು ಮೈಸೂರಿನ ಹಳೆಯ ಹಾಗೂ ಹೆಸರಾಂತ ಬ್ಯಾಂಕ್ನ ಚುನಾವಣೆ ಈಗ ಮುಗಿದಿದೆ. ಎಲಿಜಿಬಿಲಿಟಿ ಇರ್ತಕ್ಕಂಥ ಎರಡ್ ಸಾವಿರದ ಏಳ್ನೂರು ಚಿಲ್ಲರೆ ಏನು ಓಟ್ಗಳಿತ್ತು, ಅದರಲ್ಲಿ ನಮ್ಮ ಟೀಮ್ ಪರಿವರ್ತನೆ ತಂಡದವರ ಒಂದು ಲೆಕ್ಕಾಚಾರದ ಪ್ರಕಾರ ನಾವು ನಿಲ್ಸಿರ್ತಕ್ಕಂಥ ಒಂಬತ್ತಕ್ಕೆ ಒಂಬತ್ತು ಅಭ್ಯರ್ಥಿಗಳಾದಂತಹ ಟೀಮ್ ಪರಿವರ್ತನಾ ಎಲ್ಲಾ ತಂಡಗಳು, ಎಲ್ಲ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದೆ ಅಂತ ನಮ್ಮ ಭಾವನೆ ಇದೆ. ಇನ್ನು ರಿಟ್ ಪಿಟಿಷನ್ ಅಲ್ಲಿ ಇದ್ದಂತ ಇನ್ನು ಐನೂರ ಮೂವತ್ತೇಳು ಮತಗಳ ಇನ್ನು ಕೌಂಟಿಂಗ್ ಆಗಿಲ್ಲ. ಈಗ ಆಗಿರ್ತಕ್ಕಂಥ ಮತಗಳಲ್ಲಿ ಅಫಿಷಿಯಲ್ ಆಗಿ ಆಗಿಲ್ಲ ಅಂದ್ರೂ ನಮ್ಮ ನಮ್ಮ ಒಂದು ಊಹೆ ಪ್ರಕಾರ, ನಮ್ಮ ಒಂದು ಅಸಂಪ್ಷನ್ ಪ್ರಕಾರ ನಾವೆಲ್ಲರೂ ಸಹ ಒಂಬತ್ತಕ್ಕೆ ಒಂಬತ್ತು ಅಭ್ಯರ್ಥಿಗಳು ಜಯಭೇರಿಯನ್ನ ಬಾರಿಸಿದ್ವಿ. ಇದಕ್ಕೆ ಭಾರಿ ಸಂತೋಷ ಆಗುತ್ತೆ. ಇದಕ್ಕೆ ಕಾರಣ ನಮ್ಮ ಆರ್ಯವೈಶ್ಯ ಬಾಂಧವರ ಎಲ್ಲರ ಸಹಕಾರ, ನಮ್ಮ ನಮ್ಮ ಪರಿವರ್ತನ್ ಟೀಮ್ನ ಎಲ್ಲ ಕಾರ್ಯಕರ್ತರ ಸಂಪೂರ್ಣ ಪ್ರೋತ್ಸಾಹ ಮತ್ತು ಅವರೆಲ್ಲರ ಉತ್ಸಾಹ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಸಂತೋಷ. ಇದೆಲ್ಲ ಟೀಮ್ ಎಫರ್ಟು. ನಾನು ಫಸ್ಟ್ ಟೈಮ್ ಗೆದ್ ನಿಂತಿರೋದು.
ಮೊದಲನೇ ಬಾರಿ ಜಯಶೀಲರಾಗಿದ್ರೆ ಏನು ಅನಿಸ್ತಾ ಇದೆ?
ಹೌದೌದು, ಭಾಳ ಖುಷಿ ಆಗ್ತಾ ಇದೆ. ಈ ಎಲ್ಲ ಪೂರ್ತಿ ಕಂಪ್ಲೀಟ್ ಟೀಮ್ ಪರಿವರ್ತನಾ ಎಫರ್ಟ್.
ತಮ್ಮ ಹೆಸರು?
ವೆಂಕಟೇಶ್ ಅಂತ. ಅದಕ್ಕೆ ಸರಿಯಾಗಿ ಏನು ಕೆಲಸ ಮಾಡಿಕೊಡ್ತೀವಿ, ಏನು ಆಗಬೇಕು, ಏನು ಅಚೀವ್ಮೆಂಟ್ಸ್ ಇದೆ ಅದನ್ನ ರೆಡಿ ಮಾಡಿಕೊಡ್ತೀವಿ.
Thank you ಮೇಡಮ್.
ಜೈ ನಾನು ಇಟ್ಕೊಳ್ಳ.
ಇಲ್ಲ, ಪರವಾಗಿಲ್ಲ ಮೇಡಮ್. ನಾಲ್ಕನೇ ಬಾರಿ ವಿನ್ ಆಗಿದ್ದೀರಾ ನೀವು, ಏನು ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಆ ಅಷ್ಟರಲ್ಲೂ ಸತತವಾಗಿ ನಾನೇ ಹೈಯೆಸ್ಟ್ ಓಟು. ನಾನು ಮೀಸಲಾತಿ, ಮಹಿಳಾ ಮೀಸಲಾತಿಲಿ ಇದ್ರೂನು ಪುರುಷರಿಗಿಂತ ಲೇಡೀಸ್ ಏನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಒಂದು ಷೇರುದಾರರು ನನಗೆ ಓಟ್ ಕೊಟ್ಟು ಜಯಸ ಜಯಶೀಲರನ್ನಾಗಿ ಮಾಡಿದ್ದಾರೆ.
ಮಹಿಳಾ ಮೀಸಲಾತಿ.
ಈ ಸಂದರ್ಭದಲ್ಲಿ ಎಲ್ಲ ಮತದಾರರಿಗೂ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಅವ್ರು ಹೇಳ್ದಂಗೆ ಇದರಲ್ಲಿ ನಮ್ಮ ಪಾತ್ರಕ್ಕಿಂತ ಎಲ್ಲ ಕಾರ್ಯಕರ್ತರ ಪಾತ್ರ ಇದೆ. ಸುಮಾರು ಇನ್ನೂರೈವತ್ತು ಮುನ್ನೂರು ಜನ ಹದಿನೈದು ದಿವಸದಿಂದ ನಮ್ಮ ಜೊತೆಯಲ್ಲಿದ್ರು. ಅವರೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರ್, ಶ್ರೀ ಕನಿಕಾ ಪರ್ ಶ್ರೀ ಕನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಿನ ಇತಿಹಾಸದಲ್ಲಿ ಒಂಬತ್ತಕ್ಕೆ ಒಂಬತ್ತು ಗೆದ್ದಂತ ಇತಿಹಾಸ ಅಂದ್ರೆ ಟೀಮ್ ಪರಿವರ್ತನಂನ ಒಂಬತ್ತು ಸದಸ್ಯರು ಇವತ್ತು ಅಭ್ಯರ್ಥಿಗಳು ಲೀಡಲ್ಲಿ ಗೆದ್ದಿದ್ದಾರೆ. ಆದ್ರೆ ಇನ್ನೂ ಅಧಿಕೃತವಾಗಿ ಅವರು ಘೋಷಣೆ ಒಂದು ಬಾಕಿ ಇದೆ. ರಿಟ್ನಲ್ಲಿ ಇನ್ನೂ ಐನೂರ ಮೂವತ್ತು ಓಟ್ಗಳು ಭದ್ರ ಕಪಾಟಿನಲ್ಲಿ ಬ್ಯಾಂಕ್ನಲ್ಲಿ ಇಡಲಾಗಿದೆ. ಮತ್ತೆ ಈ ಒಂದು ಗೆಲುವಿಗೆ ಮುಖ್ಯ ಕಾರಣ ಏನಂದ್ರೆ ಹತ್ತು ವರ್ಷಗಳಿಂದ ನಿರಂತರವಾಗಿ ಎನ್ ಪಿ ಎ ನ ಕಡಿಮೆ ಮಾಡಿರೋದು, ಜೊತೆಗೆ ಅಭಿವೃದ್ಧಿಯತ್ತ ನಾವು ಬ್ಯಾಂಕ್ ನ ತಗೊಂಡೋಗಿರೋದು ಇವತ್ತು ಟೀಮ್ ಇಡೀ ಟೀಮ್ ನ ಗೆಲುವಿಗೆ ಕಾರಣ ಆಗಿದೆ. ಸತತ ಹತ್- ಮೂರು ವರ್ಷಗಳಿಂದ ನಾವು ಡಿವಿಡೆಂಡ್ ನ ಡಿಕ್ಲೇರ್ ಮಾಡಿದೀವಿ ಸದಸ್ಯರಿಗೆ. ಜೊತೆಗೆ ಈ ವರ್ಷ ಫೈನಾನ್ಸ್ ಒಂದು ಬಂಡಿಪಾಳ್ಯದಲ್ಲಿ ಬ್ರಾಂಚ್ ಕೂಡ ಓಪನ್ ಮಾಡಿದೀವಿ, ಡಿಜಿಟಲೀಕರಣನ ಮಾಡಿದೀವಿ. ಆ ಒಂದು ಮನ್ಸಲ್ಲಿ ಇಟ್ಕೊಂಡು ಎಲ್ಲ ಸದಸ್ಯರು ಇವತ್ತು ಟೀಮ್ ಪರಿವರ್ತನ್ ತಂಡಕ್ಕೆ ಸಂಪೂರ್ಣ ವೋಟ್ನ ಕೊಟ್ಟು ಗೆಲ್ಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ನ ಇನ್ನೂ ಅಭಿವೃದ್ಧಿ ಪ್ರಗತಿ ಪಥದ ಹತ್ರ ನಾವು ತಗೊಂಡೋಗ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಎಲ್ಲ ಮತದಾರರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಶ್ರೀ ಕನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿ, ವ್ಯವಸ್ಥಾಪನಾ ಮಂಡಳಿ ಎಲ್ಲರ ಪರ ಪ- ನಮ್ಮ ಆ, ವತಿಯಿಂದ ಸ- ಸಂಪೂರ್ಣವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದಕ್ಕೆಲ್ಲ ಕಾರ್ಯಕರ್ತರಿಗೂ ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸರ್, ಇದಕ್ಕೆಲ್ಲ ಒಂದು ಮುಖ್ಯ ಕಾರಣ ಏನು ಅಂದ್ರೆ ನಮ್ಮ ಸದಸ್ಯರು ನಮ್ಮ ಮೇಲೆ ಇಟ್ಟಿರುವಂತಹ ಒಂದು ಜವಾಬ್ದಾರಿ ಹಾಗೂ ನಂ ನಂಬಿಕೆ. ಅದನ್ನ ನಾವು ಹಿಂದೆನೂ ಉಳಿಸ್ಕೊಂಡಿದೀವಿ, ಮುಂದಕ್ಕೂ ಉಳಿಸ್ಕೊಂತೀವಿ ಅಂತ ಒಂದು ಜ ಜಯಘೋಷದಿಂದ ನಾವು ಮುಂದುವರಿತಾ ಇದೀವಿ ಸರ್.